ನಮ್ಮನ್ನೇ ನಿಲ್ಲಿಸಿ ನಮ್ಮನ್ನೇ ನಮ್ಮೊಳಗಡೆನೆ ಇದ್ದು ನಮ್ಮನ್ನೇ ಕೂದ್ರು ಅಂತ ಅವ್ರಿಗೆ ಬೇಜಾರಾಗಿ ಈಗ ಸೋಲ್ತೀವಿ ಅಂತಲೂ ಹೇಳಿದ್ದಾರೆ ಸರ್.
ಹ್ಮ್ ಓಕೆ, ಅಂದ್ರೆ ಜಮೀರ್ ಅಹಮದ್ ಬಂದಿದ್ದು ಯೋಗೀಶ್ವರ ಸೋಲ್ಸಕ್ಕೆ ನಂಗಾಗುತ್ತೆ.
ಜಮೀರ್ ಅಹಮದ್ ಬಂದಿದ್ದೇ ಕಾರಣ ಇಲ್ಲಿ ಸುರೇಶ್ ಸುರೇಶ್ ಅವರು ಸುರೇಶ್ ಅವರು ಕರೆದುಕೊಂಡು
ಹಾ, ಅವ್ರ ತಪ್ಪನ್ನ ಅರ್ಥ ಮಾಡ್ಕೊಳಕ್ಕೆ ಕೂಡ.
ಅವ್ರ ಇಬ್ರೇ
ಬಂದಿರೋದುವೆ
ಹಾ
ಅವ್ರಿಬ್ರೇ
ಇಲ್ಲಿ ಸೋಲ್ಸೋಕೆ ಸರ್ ಬಂದಿರೋದು ಇಬ್ರುವೆ.
ನೀವು ತಗ ನೀವು ನಿಖಿಲ್.
ಸರಿ, ಈಗ ಯಾರು ಗೆಲ್ಬೋದು? ಯಾರು ಗೆಲ್ಬೋದು?
ಇಲ್ಲ ಅಂದ್ರೆ ಗೆಲ್ಲಿಸ್ತೀವಿ ಅಂತಂದಿದ್ರೆ ಈ ಮಾತುಗಳು ಈ ಮುತ್ತುಗಳು ಯಾವುದೇ ಕಾರಣಕ್ಕೂ ಬರ್ತಿರ್ಲಿಲ್ಲ.
ಹಾ ಹಾ ಹೆಂಗಾಯ್ತಣ್ಣ, ಯಾರು ಗೆಲ್ಬೋದು ಅನ್ಸುತ್ತೆ? ಅಂದ್ರೆ ಡಿ ಕೆ she ಮತ್ತೆ ಡಿ ಕೆ ಸುರೇಶ್ ಇಬ್ರು ಬಂದಿದ್ದೆ ಯೋಗೀಶ್ವರನೇ ಸೋಲ್ಸಕ್ಕೆ ಪಕ್ಷ ಸೇರ್ಕೊಂಡು
ಹಾಂ ಹೌದು ಸರ್, ಯೋಗ ಡಿ ಕೆ ಸೂರ್ಯ ಡಿ ಕೆ ಸುರೇಶ್ ಅವರು ಅವರು ಬಂದದ್ದು ಈ ತುಳಿಕೆ ಬಂದಿರೋದು.
ನಿಖಿಲ್ ನಿಖಿಲ್
ಹೆಂಗೆ
ಜಮೀರ್ ಅಹಮದ್ ಕಡೆಯಿಂದ ಸೋಲ್ತಾರೆ, ಇದು ಡಿ ಕೆ ಸುರೇಶ್ ತಮ್ಮನಿಂದ ಸೋಲ್ತಾರೆ.
ಸೋಲ್ತಾರೆ? ಆಮೇಲೆ ವಕ್ಫ್ದು ಒಂದು ವಿಷಯಗಳಿದೆಯಲ್ಲ, ಜನ್ ಜನ ರೈತರು ಜಮೀನ ಅಕ್ವೈರ್ ಮಾಡ್ಕೊತಾ ಇದ್ದಾರೆ ಅಂತ, ಆ ವಿಷಯನೂ ಕೂಡ ಎಫೆಕ್ಟ್ ಆಗುತ್ತೆ.
ಇದನ್ನ ಫಸ್ಟ್ ಮಾಡ್ಕೊಬರ್ತಾರೆ.
ಆ ಈಸೆನೇ ಎಫೆಕ್ಟ್ ಆಗುತ್ತೆ ಸರ್.
ಹಾಂ ಹಾಂ
ಅದು ಹಿಂದೂ ಧರ್ಮಕ್ಕೆ ಬೋದಂಗೆ ಜಮೀರ್ ಅಹಮದ್
ಹ್ಞೂ
ಹಾ
ಆ ಈಸೆನು ಮೇನು.
ಹಾಂ
ಈಗ ಏನು ಗೊತ್ತಾ, ದುರಾಂಕಾರದಲ್ಲಿ ಇವರು ಮೆರೆದಾಡಿದ್ರು.
कौन बोल रहा सो? हमारा काला कुमार स्वामी।
ಹ್ಞೂ
ಅದು ಈ ದೇವೇಗೌಡರು ಕೊಂಡ್ಕೊಳ್ಳಿಲ್ಲ, ಅವರು ಹಿಂದುತ್ವನ ಕೊಂಡ್ಕೊಂಡ್ರು. ಹೌದು ಸರ್, ಅದಕ್ಕೋಸ್ಕರ ಇಲ್ಲಿ ಬರೋದು ಯೂತು.
ಹಾಂ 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 ಅಂದರೆ ಮುಸ್ಲಿಮ್ಸ್ ನಾಯಕ ಇಡೀ ಹಿಂದೂಗಳಿಗೆ ಬೈದಂಗೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದೌದು. ಹಿಂದೂ ಹಿಂದುತ್ವ ಇದು ಭಾರತಕ್ಕೆ ಹಿಂದುತ್ವಕ್ಕೆ ಬೋ ಬೋದಂಗೆ ದೇವೇಗೌಡರು ಯಾವುದೇ ಕಾರಣಕ್ಕೂ ಬೋ ಬೋದಂಗಲ್ಲ, ಅದು ಹಿಂದುತ್ವಕ್ಕೆ ವಹಿಸಿದ್ದು, ಹಿಂದುತ್ವದೇ ಡ್ಯಾಮೇಜ್ ಆಗುತ್ತೆ ಸರ್ ಇಲ್ಲಿ.
ಹಾಂ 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 ಓಕೆ
ನಾವ್ ಯಾರ ಬೋದಿದ್ರೆ ನಾವು ನಾವು ಹಿಂದೂಗಳು ಯಾರ
ಓಕೆ, ಅದನ್ನ ಜನ ಅರ್ಥ ಮಾಡ್ಕೊಂತಾರೆ ಇವಾಗ. ಹ್ಞೂ ಹಾಂ ಹಾಂ
ಹೌದು ಸರ್, ಜನ ಅರ್ಥ ಮಾಡ್ಕೊಂಡಿದ್ದಾರೆ ಆಲ್ರೆಡಿ, ಜನನು ಪಾಠ ಕಲಿಸಿದ್ದಾರೆ.
ಹ್ಞೂ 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 ರಿಸಲ್ಟ್ ಎಲ್ಲ ಗೊತ್ತಾಗುತ್ತೆ.
ನಿಮಗೆ ಇಪ್ಪತ್ತ್ಮೂರನೇ ತಾರೀಕು ರಿಸಲ್ಟ್ ಬರ್ತದೆ ಸರ್, ರಿಸಲ್ಟಲ್ಲೇ ಗೊತ್ತಾಗುತ್ತೆ.
ಹಾಂ
ನಾನೊಂದು ಹೇಳ್ತೀನಿ ಸರ್ ಆತ್ಮಪೂರ್ವಕವಾಗಿ.
ಹ್ಞೂ
ಇಲ್ಲಾಂದರೆ ಯೋಗೇಶ್ ಅವರು ಅರವತ್ತೈದು ವರ್ಷ ಆಳಿ ಇದು ಮಾಡಿದ್ದಾರೆ.
ಇಲ್ಲ ಎರಡು ಸತ್ತೋರು
ಯೂತು ಯೂತು ಈಗ ಯೂತ್ನ ನಾವು ನೋಡಲೇಬೇಕಲ್ಲ ಸರ್.
ಹ್ಞೂ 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 ಹ್ಞೂ
You youth youth ಅಂದರೆ ನಾವು ಪಕ್ಷದಲ್ಲಿ ಎನ್ ಡಿ, ನಾವು ಬಿ ಜೆ ಪಿ ಕಡೆಯಿಂದ ಮೋದಿ ಇದು.
okay, ಹಾಂ, ಹೊಸ ಕನಸು, ಹೊಸ ಯೋಜನೆ. ಹಾಂ ಹ್ಞೂ ನೀವು
ಇವತ್ತು ಕೇಂದ್ರದಲ್ಲಿ ಕೇಂದ್ರದಲ್ಲಿ ಮೋದಿ ಇಲ್ಲ ಅಂದಿದ್ರೆ ನಮ್ಮ ಕತೆ ಆಲೆ ಹಿಂದುತ್ವನ ಮುಗಿಸ್ಬಿಡೋರು.
ಹ್ಞೂ
ಮುಗಿಸ್ಬಿಡೋರು. ಕಾಂಗ್ರೆಸ್ ಕಾಂಗ್ರೆಸ್ ಅವ್ರು
ಹ್ಞೂ ಹ್ಞೂ
ಇರೋಣ, ಹಿಂದುತ್ವನ ಮುಗಿಸ್ಬಿಡೋರು ಆಲೆ ಆಲ್ರೆಡಿ ಮೋಸ್ಟ್ಲಿ.
ಮುಗಿಸ್ಬಿಡೋರು ಮುಗಿಸ್ಬಿಡೋರು.
ಇವತ್ತು ಅಲ್ಲೇ
ಓಕೆ,
ದೇವ್ರ
ಕೇಂದ್ರದಲ್ಲಿ ನಾವು ಕಾಂಗ್ರೆಸ್ನೇ ಕೊಟ್ಟಿದ್ರೆ ಈ ಈ ಆಟ ಈ ಆಟ ಆಡಿಸ್ಬಿಡೋರು ಸರ್ ಇಷ್ಟೊತ್ತಿಗೆ.
ಹಾಂ, ಹಿಂದುತ್ವ ಮುಗಿಸ್ಬಿಡೋರು. ಓಕೆ,
ಅದು ಸಿದ್ದರಾಮಯ್ಯನವರು ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯ
ಅವರು ಅವರು ಹಗರಣನ ಮುಚ್ಚಾಕೋಕೆ ಅವರು ರಾಜೀನಾಮೆ ಕೊಟ್ಬಿಟ್ಟು ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಅವನ ಸಿದ್ದರಾಮಯ್ಯ ಯಾರು ಮಕ್ಳಿದ್ರೆ
ನಾನು ಸ್ಪಷ್ಟ
ಅಣ್ಣ ಮಾತಾಡಿಸ್ತೀನಿ ಅಣ್ಣ.
ಮುಗಿಸಿರೋದು ಅವನು.
ನಾನು ಸ್ಪಷ್ಟನೆ ಅಂತ ಕೊಡ್ಬೋದಿತ್ತು ಸಿದ್ದರಾಮಯ್ಯನವರು.
ಓಕೆ,
ಸಿದ್ದರಾಮಯ್ಯನವರು ಸ್ಪಷ್ಟನೆ ಯಾಕೆ ಕೊಡ್ತಾ ಇಲ್ಲ ಅಂದರೆ, ನಾನೇನು ತಪ್ಪು ಮಾಡಲಿಲ್ಲ ಅಂದರೆ ಏ ಏನು ರಾಜೀನಾಮೆ ಕೊಟ್ಬಿಟ್ಟು ತಿರ್ಗಾ ಬರ್ಬೋದಿತ್ತು ಮುಖ್ಯಮಂತ್ರಿಗೆ ತೋರಿಸ್ಬಿಟ್ಟು. ಯಾಕೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಅವರು?
ಅಂದರೆ ಇವಾಗ ಜಮೀರ್ ಹೇಳಿಕೆ ಯೋಗೀಶ್ವರ್ ಸೋಲು ಕಾರಣ ಆಗುತ್ತೆ, ಡಿ ಕೆ ಸುರೇಶ್
ಸೋಲು ಕಾರಣ
ಅದು
ಹೇಳಿಕೆ ಸೋಲು ಕಾರಣ ಆಗುತ್ತೆ.
ಸೋಲು ಕಾರಣ ಸರ್. ಈಗ ಯಾರು ವಯಸ್ಸ ಯಾರು ವಯಸ್ಸಾದ್ಮೇಲೆ ನೀವು ಹೇಳ್ದಂಗೆ ಈಗ ನಾವು ಅರವತ್ತೈದು ವರ್ಷ
ಆಂಬುಲೆನ್ಸು
ಯಾರು ಗೊತ್ತಿಲ್ಲ ನಮಗೂ ನಿಮಗೂ ಎಲ್ಲ ಹೋಯ್ತಾ ವಯಸ್ಸು.
ಇನ್ನು ಇರೋಣ ನಲ್ವತ್ತೈದು ವರ್ಷ ಆಗೋದು ನಮಗೆ ಹೇಳೋಕ್ಕೆ ಆಗೋದಿಲ್ಲ ಅಲ್ವಾ?
ಮಾತಾಡ್ತೀನಿ ಅಲ್ಲಿ ಅಲ್ಲಿ ಹಾಂ ಹಾಂ ಹಾಂ
ಮನ್ಸಿನ ಜೀವನ ಹೆಂಗೆ ಅಂತ ಹೇಳೋಕ್ಕಾಗೋದಿಲ್ಲ. ನೀರ ಮೇಲೆ ಗುಳ್ಳೆ ಇದ್ದಂಗಲ್ಲ ಸರ್.
ಹ್ಞೂ ಹೌದು, ಹಂಗೆ ಹೇಳ್ಬಾರ್ದಾಗಿತ್ತು.
ಈಗ ಹೇಳ್ಬಾರ್ದಿತ್ತು.
ಅವು ಮೂರು ವಿಷಯಗಳೇ ಯೋಗೇಶ್ವರ್ ಸೋಲ್ಗೆ ಕಾರಣ.
ಹೌದು ಸರ್. ನಾನು ಜಮೀರ್ ಅಹಮದ್ ಮಾತಾಡ್ತಾ ಇದ್ದಾಗ ಡಿ ಕೆ ಸುರೇಶ್ ಅವರು ಅಲ್ಲೇ ಇದ್ರು, ಯೋಗೇಶ್ ಅವರು ಅಲ್ಲೇ ಇದ್ರು.
ಹಾ, ಪಕ್ಕದಲ್ಲೇ ಇದ್ರು. ಹ್ಮ್
ಈ ಮಾತು ಏನು ಸ್ಪಷ್ಟನೆ ಬೇಡಪ್ಪ, ನಾವು ಹಿಂದುತ್ವ ಇದೆ, ಯಾವ್ದಾರ ಧರ್ಮ ಅಲ್ಲಿ ಅವ್ರು ಓಟ್ ಹಾಕ್ಲಿ, ಈ ಮಾತು ನೀವು ಆಡೋದು ತಪ್ಪು ಅಂತ ಹೇಳಿದ್ರು ಅವರು.
ಹ್ಮ್
ಹಿಂದುತ್ವ ಧರ್ಮದಲ್ಲಿ ಅವರುವೇ ಹಿಂದುತ್ವದಲ್ಲೇ ಇರೋದಲ್ವ ಸರ್ ಇಬ್ರುವೆ ಅಲ್ವಾ?
ಹ್ಮ್
ಯಾಕೆ ಈ ಮಾತಾಡೋದು ಅಂತ ನನಗೆ ಇನ್ನೂ ಮನಗಂಟ್ರೆ ಇಲ್ಲ
ಅಂದ್ರೆ ಮುಸ್ಲಿಮ್ಸ್ ಅವ್ರನ್ನ ಓಲೈಕೆ ಮಾಡ್ಕೊಳಕ್ಕೆ, ಮುಸ್ಲಿಮ್ಸ್ ಅವರ ಮತ ಎಲ್ಲ ಬಂದ್ಬಿಡುತ್ತೇನೋ ಜಮೀರ್ ಹೇಳ್ಬಿಟ್ರೆ ಅನ್ನುವಂಥದ್ದು, ಬಂದ್ಬಿಟ್ರೆ ಗೆದ್ಬಿಡ್ತಾರೆ ಯೋಗೇಶ್ವರ್ ಅಂತ.
ಅನ್ನೋ ಅನ್ನೋದು ಅವರಲ್ಲಿ ಸರ್. ಹಿಂದೂ ಎಲ್ಲ ಇದೆ ಇಲ್ಲಿ. ಆ ಯೋಗೇಶ್ ಅವ್ರು ಹೇಳ್ಬೋದು, ಅವ್ರು ಯೋಗೇಶ್ ಅವರು ಈಗ ಪಶ್ಚಾತ್ತಾಪ ಪಟ್ಟು ಯಾಕೆ ಹೇಳ್ತಾ ಇದ್ದಾರೋ ಈ ಮಾತಾ?
ಹಾ, ಕರೆಕ್ಟ್. ಮೊನ್ನೆ ಪ್ರೆಸ್ ಮೀಟಲ್ಲಿ ಅದೇ.
ಮೊನ್ನೆ ಪ್ರೆಸ್ ಮೀಟ್ ಕರೆದಾಗ ಈ ಮಾತು ಯಾಕೆ ಹೇಳ್ತಾ ಇದ್ದಾರೋ?
ಹ್ಮ್ ಅವಳೇ ಒಂದ್ಸಾರಿ ಕೇಳಿಸ್ಬೋದಾಗಿತ್ತು ಅಥವಾ ಇವರೇ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು.
ಅವಾಗೇ ಹೇಳ್ಬೋದಿತ್ತಲ್ಲ ಈ ಮಾತು. ಬೆ ನಾವೇ ಹಿಂದೂಗಳು, ಹಿಂದೂಗಳ ಮಾತಲ್ಲಿ ಎಲ್ಲರೂ ಹಿಂದೂಗಳಿಗೆ, ನೀವು ನಮ್ಮ ದೇಶದಲ್ಲಿ ಇದ್ದೀರಿ ಹಿಂದೂಗಳು, ಈ ಮಾತು ಹೇಳ್ಬಾರ್ದು, ಮಾಮೂಲಿ ಓಟ್ ಕೇಳ್ಕೊಂಡು ಹೋಗೋಣ ಅಂತ ಹೇಳ್ಬೋದಿತ್ತಲ್ಲ ಸರ್ ಅವರು ಅಲ್ವಾ?
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಇವತ್ತು ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ ಇಲ್ಲ. ಇವತ್ತು ಅವರು ಪಶ್ಚಾತ್ತಾಪ ಪಟ್ಟರೆ ಏನು ಪ್ರಯೋಜನ ಇಲ್ಲ ಸರ್.
ಹಾಂ,
ಈಗ ಅವರು ಮುಸ್ಲಿಮ್ಸ್ಗೆ ಅವರು ಅನ್ವಯಿಸ್ದಂಗೆ ಆ ಮಾತುಗಳನ್ನ ಹೇಳಿಸಿದ್ದು ಅವರು.
ಓಕೆ. ಅವಾಗನೇ ಕೇಳಿಸ್ಕೊಂಬಿಟ್ರು.
ಹೌದು, ಅಲ್ಲೇ ಅಲ್ಲೇ ಇದ್ದಿ, ಜೊತೆಲೇ ಇದ್ದಿ ಅವರು ಮಾಡಿದ್ದು ತಪ್ಪಲ್ಲ ಸರ್ ಅದು.
ಹಾಂ ಹಾಂ, ಓಕೆ.
ಅವರು ಇದ್ ಅವಿದ್ಯಾವಂತರಲ್ಲ ಸರ್.
ಅವಾಗಲೇ ಒಂದು ಸಾರಿ ಕೇಳಿಸ್ಬಿಟ್ಟಿದ್ರೆ ಅವ್ರಿಗೆ ಎಫೆಕ್ಟೇ ಆಗ್ತಾ ಇರ್ಲಿಲ್ಲ.
ಹೌದು ಸರ್, ಎಪೆಟೆ ಯಾವುದೇ ಕಾರಣಕ್ಕೂ ಆಯ್ತಿಲ್ಲ. ಅವ್ರು ವಿದ್ಯಾವಂತರು ಸರ್. ಅವರು ವಿದ್ಯಾವಂತರು ಹಿಂಗೆ ಮಾಡಿದಾಗ, ಹಿಂದೂ ಧರ್ಮದಲ್ಲಿದ್ದಾಗ ಇವ್ರನ್ನ ನಿಂಬಕ್ಕೆ ಮುಂದಕ್ಕೆ ರಾಜ್ಯ ಕೊಟ್ಟರು ನಾವು ಮುಂದಕ್ಕೆ ರಾಜ್ಯನ ಇವರು ನಮ್ಮ ಕಡೆನೇ ನಡೆಸ್ತಾರೆ ಅಂತ ಯಾವ ಗ್ಯಾರಂಟಿ ಸರ್?
ಹಾಂ, ಹ್ಮ್ ಹ್ಮ್ ಕರೆಕ್ಟ್. ಅದು ದೊಡ್ಡ ಮಟ್ಟದ ರೇಟ್ ಆಯ್ತಾ?
ಅಲ್ಲ ಸರ್, ದೊಡ್ಡ ಮಟ್ಟದಲ್ಲೇ ಸರ್ ಪೂರ್ತಿ ಏಟಾಯ್ತು ಸರ್ ಅವ್ರಿಗೆ.
ಓಕೆ. ಅಂದರೆ ಒಕ್ಕಲಿಗರು ಅವಾಗಲೇ ಕನ್ವರ್ಟ್ ಆಗಿದ್ದ.
ಹಾಂ ಹೌದು ಸರ್. ಒಕ್ಕಲಿಗರು ಅವತ್ತು ಅವ್ರು ಆದಾಗ ದಳದವರು ಹಾಕ್ಬೇಕು ಅಂತ ಅವರು ಆಸೆ ಇದ್ದರು.
ಹ್ಮ್
ಆವಾಗ ಯಾವಾಗ ಮುಖ್ಯರತ್ತು ಹಿಂದೂಗಳು, ನಾನು ಒಕ್ಕಲಿಗರು ಅಂತ ಹೇಳಲೆ, ಹಿಂದೂಗಳಿಗೆ ಆಗ ಭಾರಿ ನೋವಾಯಿತು ಸರ್, ಅದು ಸಂಚನ ಆಯಿತು.
ಹ್ಮ್ ಹ್ಮ್
ಈಗ ನಮ್ಮ ಹೌದು ಸರ್, ದೇವೇಗೌಡರ ಫ್ಯಾಮಿಲಿಗೆ ಯಾವುದೇ ಕಾರಣಕ್ಕೂ ಆದದ್ದಲ್ಲ ಇದು, ಹಿಂದೂಗಳಿಗಾದದ್ದು.
ಓಕೆ ಓಕೆ. ಇಡೀ ಹಿಂದೂಗಳಿಗಾಗಿದ್ದು, ದೇವೇಗೌಡರ ಫ್ಯಾಮಿಲಿ, ದೇವೇಗೌಡರಲ್ಲ ಅದು. ಹಾಂ,
ನಾನು ಒಕ್ಕಲಿಗರ ಅಂತ ಹೇಳೋದಿಲ್ಲ ಸರ್, ಎಲ್ಲರೂ ಇಲ್ಲಿರೋದೇ ನಮ್ಮ ಭಾರತದಲ್ಲಿ ಹಿಂದೂಗಳು ಅಂತ ನಮ್ಮ ಹೇಳ್ತಾರೆ ನಮ್ಮ ಮೋದಿಯವರು.
ಹ್ಮ್
ಹಿಂದೂ ಹಿಂದೂ ಧರ್ಮವಾಗಿ ಒಗ್ಗಟ್ಟಾಗಿ ಹೋಗುವಂತ.
ಹ್ಮ್
ಇವರಲ್ಲಿ ಒಗ್ಗಟ್ಟು ಬರ್ದೋಯ್ತಲ್ಲ ಸರ್ ಕಾಂಗ್ರೆಸ್ಸಲ್ಲಿ ಇವರಲ್ಲಿ.
ಕರೆಕ್ಟ್. ಅವತ್ತು ಜಮೀರ್ ಅಹಮದ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ, ಸೊ ಯಾಕೆ ಜಮೀರ್ ಅಹಮದ್ ಈ ಥರ ಮಾತಾಡ್ತೀರಿ, ಸೊ ನೀವು ಹೇಳ್ದಂಗೆ ಓಟ್ ಕೇಳ್ಕೊಂಡು ಹೋಗಿ ಅಂದ್ಬಿಟ್ಟು ಸಂಜೆನೆ ಒಂದು ಸಾರಿ ಕೇಳಿಸಿದ್ರೆ ಅಥವಾ ಬೆಳಗ್ಗೆನೇ ಒಂದು ಸಾರಿ ಕೇಳಿಸಿದ್ರೆ ಮೋಸ್ಟ್ಲಿ ಆ ಎರಡು ದಿನದಲ್ಲಿ ಓಟ್ ಕನ್ವರ್ಟ್ ಆಗ್ತಿತ್ತೋ ಏನೋ.
ಹ್ಞೂ ಹೌದು ಸರ್,
ಅದು ನೀವು ಹೇಳ್ತಾ ಇರೋದಲ್ಲ.
ಅದು ಕನ್ವರ್ಟ್ ಆಗೋದು ಸರ್. ಒಂದು ಅವರು ಅಲ್ಲಿ ಹೇಳೋದ್ಕಿಂತ ಸಭೆಯಲ್ಲಿ ನಿಂತಿದಾಗ ಹೇಳಿದ್ರೆ ನನಗೆ ಖುಷಿ ಆಗೋದು.
ಹಾಂ ಹಾಂ ಓಕೆ.
ಆಗ ಹಿಂದುತ್ವ ಧರ್ಮ ಇವ್ರ್ತವಾದೆ ಇವರು ಅಂದ್ಬಿಟ್ಟು ಹಿಂದೂಗಳು ಇವರುವೆ ನಮ್ಮ ಹಿಂದೂಗಳೇ ಅಂತ ಓಟ್ ಹಾಕೋಕೆ ಕನ್ವರ್ಟ್ ಆಗೋದು.
ಹ್ಞೂ ಓಕೆ. ಅವರು ಹೇಳಿಕೆ ಕೊಟ್ಟಾದ್ಮೇಲಿಂದ ಒಂದು ಓಪನ್ ಸ್ಟೇಜಲ್ಲಿ ಸಿದ್ದರಾಮಯ್ಯನವ್ರದ್ದೆಲ್ಲ ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ ಕೊನೆಯ ದಿನ, ಎಲ್ಲರೂ ಒಂದು ಸಾರಿ ಕೇಳ್ಬಿಟ್ಟಿದ್ರು ಆಗೋದೇನೋ
ಆದರೆ ಹಾಂ ಹಾಂ ಹೌದು ಸರ್, ಹೌದಾ ಸರ್. ಅಲ್ಲಾರು ನಾವು ಅಲ್ಲಿ ನಿಂತು ನಮಗೆ ಅರಿವಾಗಲಿಲ್ಲ, ಇಲ್ಲಾರು ನಾವು ಸಾರಿ ಕೇಳ್ತಾ ಇದ್ದೀವಿ, ಬೇಜಾರು ಮಾಡ್ಕೊಂಡು ತಪ್ಪಾಯ್ತು ಅಂತ ಹೇಳಿದ್ರೆ ಆಗೋದು ಸರ್.
ಹಾಂ, ಹ್ಞೂ ಹ್ಞೂ ಕ್ರಮವಾಗಿ ಮುಸ್ಲಿಮ್ಸ್ ಅವ್ರನ್ನ ಓಲೈಕೆ ಮಾಡ್ಕೊಳ್ಳೋವಂಥದ್ದು.
ಇದು ದುರಾಂಕಾರದ ರಾಜಕೀಯ, ದುರಾಂಕಾರದಲ್ಲಿ ಮಾಡುವಂಥದ್ದು.
ಹಾಂ,
ಈಗ ನಮ್ಮ ದೇಶದಲ್ಲಿ ಮುಸ್ಲಿಮ್ಸರು ಇದ್ದಾರಾ, ಇನ್ನು ಹಿಂದೂಗಳು ಇಲ್ವಾ?
ಹ್ಞೂ
ಹಿಂದೂಗಳು ಇನ್ನು ಇಲ್ಲಿಕ್ಕೆ ಇಲ್ವಾ ನಮ್ಮ ದೇಶದಲ್ಲಿ?
ಹ್ಞೂ ಹ್ಞೂ
ನಮ್ಮ ದೇಶನ ಆಳ್ತಾ ಇರೋ ಸರ್ ಹಿಂದೂಗಳು. ಹಿಂದೂ ಮಹತ್ವ ಕಳೆದುಕೊಂಡು ನಮ್ಮ ಹಿಂದೂಗಳೇ ನಮ್ಮ ಮುಸ್ಲಿಮ್ಸರ ಬೆಂಬಲ ಹೋದಾಗ ನಮಗೆ ಏನು ಮನೆದಟ್ಟ ಆಗುತ್ತೆ ಸರ್, ಅಸ್ತಿತ್ವ ಏನಾಗುತ್ತೆ ಸರ್?
ಹಾ ಅಸ್ತಿತ್ವ ನಮ್ದೇನು ಬಂತು ನೆಕ್ಸ್ಟ್?
ನಮ್ಮ ದೇಶದಲ್ಲಿ ನಾವು ಹಿಂದೂಗಳಾಗಿ ಎಲ್ಲೋ ಇದ್ದರು ಏನೋ ಬಂದು ನಮ್ಮ ಹಿಂದೂ ಜೈಕಾರಕ್ಕೆ ನಾವು ಇದ್ದೀವಿ ಅಂತ ಋಣ ಮಾಡಿದವರು.
ಹ್ಮ್ ಹ್ಮ್ ಹ್ಮ್
ಈ ಮಾತನ್ನು ಆಡಬೇಕು ಅಂದರೆ ಜಮೀರ್ ಅಹಮದ್.
ಹ್ಮ್ ಹ್ಮ್
ಆಮೇಲೆ ದುಡ್ಡುಗಳನ್ನು ಒಬ್ಬ ಸಚಿವ ಆಗಿ ದುಡ್ಡನ್ನ ಎರಚಿದ್ರೆ ಅದು ಸರ್ ಸಚಿವನಿಗೆ ತಡ್ಕೋತದ ಇದು ಮಾತು?
ಹ್ಮ್ ಫ್ಯಾಮಿಲಿನ ಕೊಂಡ್ಕೋತೀನಿ ಅನ್ನೋದು.
ಒಂದ್ಸತಿ ಹೋದ್ರೆ ಸರ್, ಅಲ್ಲ ಅವ್ರದ್ದಿರ ಸರ್, ಫ್ಯಾಮಿಲಿ ಕೊಂಡ್ಕೊಂಡಿರ್ಲಿ, ಹಿಂದೂಗಳ ಕೊಂಡ್ಕೊಂಡಂಗೆ ಮಾತು ಮುತ್ತು ಹೋದ್ರೆ ಮಾ ಇದಾಯ್ತು, ಕಳ್ಸ್ಕೊತು ಅಲ್ವಾ?
ಹ್ಮ್ ಓಕೆ, ಈಗ ಮಾತು ಮೃತ್ಯು, ಯೋಗೀಶ್ವರ್ಗೆ ಮೃತ್ಯು ಆಯ್ತು, ಅವ್ರು ಮಾತಾಡಿ.
ಹಾಂ, ಮೃತ್ಯುವಾಯ್ತು ಸರ್. ಅದು ಅವರ ಅವರಲ್ಲೇ ಅಭಿಪ್ರಾಯ ಯೋಗೇಶ್ವರ್ ತಿಳ್ಕೊಬೇಕು, ಯಾವ್ದಕ್ಕೆ ಬಂದು ನಿಲ್ಸಿದಾರೋ.
ಹಾ ಹಾ ಈಗ ನಿನ್ನೆ ಯೋಗೀಶ್ವರ್ ಸ್ವಲ್ಪ ಸಪ್ಪಗಿದ್ರು
ಹ್ಞೂ ಸಪ್ಕಿದ್ರು ಸರ್ ಅವ್ರು.
ಅವ್ರು ಹೇಳ್ಬಿಟ್ಟವ್ರೆ. ಹಾ, ಮುಗೀತು ಕತೆ.
ಜಮೀನ್ ಸ್ಟೇಟ್ಮೆಂಟ್ ಎಲ್ಲೋ ಒಂದ್ ಕಡೆ ತೊಂದರೆ ಆಯ್ತು ಅಂತ.
ಹೌದು ಸರ್, ಜಮೀನ್ ಇದು ಯೋಗೇಶ್ ಅವರು ಒಂದ್ಸತಿ ಹೇಳಿದ್ರು ಅಶ್ವಥ್ ಅವ್ರು ಇದ್ದಾಗ ಗಿಮಿಕ್ಸ್ ಎಲ್ಲ ಹೇಳಿ ಗೆಲ್ತಾನೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇನ್ನೊಂದ್ಸತಿ ಬಂದಾಗ ಈಗ ಕುಮಾರಸ್ವಾಮಿ ನಿಂತಿದ್ದಾಗ ಪಕ್ಕಾಗ ಸೋಲ್ತೀವಿ ಅಂತಲೂ ಹೇಳಿದ್ರು.
ಹ್ಮ್
ಈಗ ಅವ್ರಿಗೆ ಏನಾಯ್ತು, ಮನದಟ್ಟಾಯ್ತು ಅಂದ್ರೆ ನಮ್ಮನ್ನೇ ನಿಲ್ಲಿಸಿ ನಮ್ಮನ್ನೇ ನಮ್ಮೊಳಗಡೆನೆ ಇದ್ದು ನಮ್ಮನ್ನೇ ಕೂದ್ರು ಅಂತ ಅವ್ರಿಗೆ ಬೇಜಾರಾಗಿ ಈಗ ಸೋಲ್ತೀವಿ ಅಂತಲೂ ಹೇಳಿದ್ದಾರೆ ಸರ್.
ಹ್ಮ್ ಓಕೆ, ಅಂದ್ರೆ ಜಮೀರ್ ಅಹಮದ್ ಬಂದಿದ್ದು ಯೋಗೀಶ್ವರ ಸೋಲ್ಸಕ್ಕೆ ನಂಗಾಗೋದು.
ಜಮೀರ್ ಅಹಮದ್ ಬಂದಿದ್ದೇ ಕಾರಣ ಇಲ್ಲಿ ಸುರೇಶ್ ಸುರೇಶ್ ಅವರು ಕ
ಹಾ, ಅವ್ರ ತಪ್ಪನ್ನ ಅರ್ಥ ಮಾಡ್ಕೊಳಂಗಿದ್ರೆ.
ಡಿ ಕೆ ಸುರೇಶ್, ಡಿ ಕೆ ಅವ್ರು ಇಬ್ರೇ,
ಸುರೇಶ್ ಅವರು ಕರೆದುಕೊಂಡು ಬಂದಿರೋದುವೆ
ಹಾ
ಅವ್ರಿಬ್ರೇ.
ಇಲ್ಲಿ ಸೋಲ್ಸೋಕೆ ಸರ್ ಬಂದಿರೋದು ಇಬ್ರುವೆ. ಇಲ್ಲ ಅಂದ್ರೆ ಗೆಲ್ಲಿಸ್ತೀವಿ ಅಂತಂದಿದ್ರೆ ಈ ಮಾತುಗಳು ಈ ಮುತ್ತುಗಳು ಯಾವುದೇ ಕಾರಣಕ್ಕೂ ಬರ್ತಿರ್ಲಿಲ್ಲ.
ಹಾ ಹಾ ಅಂದ್ರೆ ಡಿ ಕೆ she ಮತ್ತೆ ಡಿ ಕೆ ಸುರೇಶ್ ಇಬ್ರು ಬಂದಿದ್ದೆ ಯೋಗೀಶ್ವರನೇ ಸೋಲ್ಸಕ್ಕೆ ಪಕ್ಷ ಸೇರ್ಕೊಂಡು.
ಹಾಂ ಹೌದು ಸರ್, ಯೋಗ ಡಿ ಕೆ ಸೂರ್ಯ ಡಿ ಕೆ ಸುರೇಶ್ ಅವರು ಅವರು ಬಂದದ್ದು ಈ ತುಳಿಕೆ ಬಂದಿರೋದು, ಗೆಲ್ಸೋಕೆ ಯಾವುದೇ ರೀತಿಲಿ ಬರಲಿಲ್ಲ ಸರ್ ಅವರು.
ಹಾ
ಮಂಡ್ಯದಲ್ಲಿ ಹೆಂಗಾಯ್ತು
ಹಾ ಅಂದ್ರೆ ಬಲಿಪಕ್ಷ ಆಗಿದ್ದು ಯೋಗೀಶ್ವರ್.
ಹೌದು ಸರ್, ಬಲಿಪಸೆ ಆದದ್ದು ಹೌದು ಸರ್,
ಮಂಡ್ಯ ಬಂದ್ರೆ ಹೆಂಗಾಯ್ತು ಹಂಗೆ.
ಹ್ಮ್
ಹೌದು ಸರ್. ಇದು ಸುಮಲತೊಂದು ನಡೀತಲ್ಲ ಸರ್ ಮಂಡ್ಯದಲ್ಲಿ, ಸೇಮ್ ಕೇಸು ಚನ್ನಪಟ್ಟಣ ತಾಲೂಕಲ್ಲಿ ನಡೀತು ಸರ್.
ಹ್ಮ್ ಹಂಗಾರೆ ಇನ್ನು ಯೋಗೇಶ್ವರ ಅಸ್ತಿತ್ವ ಇಲ್ಲಿರಲ್ಲ,
ಅಶ್ವಥ ದೌರಣಗೂ ಇನ್ನು ಇರುವುದಿಲ್ಲ, ಅಶ್ವಥನಿಲ್ಲ, ಹೊಸ ಹುಡುಗ ಬರ್ತಾನೆ.
ಹೊಸ ಹುಡುಗ ಬರ್ತಾನೆ. ಹ್ಮ್
ಯೂತು ಈಗ ಹೇಳಿದಾರೆ ನಿಖಿಲ್ ಅವರು, ಅವರು ನುಡಿದಂತೆ ನುಡಿದ್ರೆ ನೆಕ್ಸ್ಟು ಇಲ್ಲೇ ಇರುತ್ತಾರೆ.
ಹ್ಮ್ ಬರ್ತಾರೆ, ಇಲ್ಲ ಅಂದ್ರೆ ಮೂರುವರೆ ವರ್ಷ.
ನುಡಿದಂತೆ ನು ನಾವು ಹೇಳ್ತೀವಿ ಸರ್ ಪಕ್ಷ ಆಗಿ, ನುಡಿದಂತೆ ನುಡಿದ ಹೋದ್ರೆ ಈ ಪಕ್ಷ ಯಾವುದೇ ಗ್ಯಾರಂಟಿ ಬರೋದಿಲ್ಲ.
ಹಾ
ಪಕ್ಷ ನುಡಿದಂತೆ ನುಡಿದ್ರೆ ನಮ್ಮ ನಿಖಿಲ್ ಅಣ್ಣವರು
ಹಾ
ವರ್ಕ್ ಮಾಡು, ವರ್ಕ್ ಮಾಡು.
ಗ್ಯಾರಂಟಿ ಆರಾಮಾಗಿ ಬರ್ತಾರೆ ಸರ್. ಅವ್ರಿಗೆ ಹೇಳೋದೇನಂದ್ರೆ ನಿಖಿಲ್ ಅವ್ರಿಗೆ ನಮಸ್ಕರಿಸಿ ಹೇಳೋದು ಏನಂದ್ರೆ, ನಾನು ನಿಖಿಲ್ ಅವರು ಏನು ನಮಗೆ ಅವತ್ತಿನಿಂದವೇ ತಂದೆ ಅವಕಾಶ ಕೊಡಲಿ.
ಹಾ ಹ್ಮ್ ನಮಗೆ ಅವಕಾಶ ಕೊಡಿ, ಬರ್ತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ ನಮ್ಮ ಇರಿ ದೇವೇಗೌಡರು ಏನು ಮಾಡಿದಾರೋ,
ಮೂರು ವರ್ಷ ಕೊಡಿ ಅಂದವ್ರೆ.
ಹ್ಮ್
ಕುಮಾರಸ್ವಾಮಿ ಅವರು ಏನು ಮಾಡಿದಾರೋ, ನಿಖಿಲ್ ಅವರು ಆ ದಾರಿಯಲ್ಲೇ ನಡೀತಾರೆ ಅಂತ ನಮಗೆ ಧೈರ್ಯ ಇದೆ.
ಹ್ಮ್ ಹ್ಮ್
ಅದು ಮಾತು ಕೊಟ್ಟ ಮೇಲೆ ಅವರು ನಡ್ಸೇ ನಡೆಸ್ತಾರೆ.
ಇಲ್ಲ ಅಂದ್ರೆ ಬದಲಾಯಿಸೋದು ಗೊತ್ತಿದೆ.
ಇಲ್ಲ ಇಲ್ಲ, ಬದಲಾಯಿಸೋದು ಗೊತ್ತಿರುವಂಥ ಮುಂಚೆ ಸಹ ಅವ್ರು ಯಾವುದೇ ಕಾರಣಕ್ಕೂ ಬದಲಾಯಿಸೋದಿಲ್ಲ.
ಹಾ
ಯಾಕೆಂದ್ರೆ ಪೆಟ್ಟು ಎರಡು ಎರಡು ಸತಿ ತಿಂದಿದ್ದಾರೆ, ಅವ್ರಿಗೆಲ್ಲ ಅನುಭವ ಆಗಿದೆ.
ಹಾ ಹಾ ಜೆ ಡಿ ಎಸ್ನ ಉಳಿಸ್ಕೋಬೇಕಾಗಿದೆ, ಅವ್ರ ಅವ್ರ ಮೇಲೆ ನಿಂತಿದೆ ಅದು.
ಅವರು ತಿದ್ಕೊಂಡು ಹೌದು sir, J D S J D S ನಾವೇ ಬೆಂಬಲ ಕೊಟ್ಟು ಅವ್ರು ನಿಂತ್ಕೋದಿಲ್ಲ ಅಂದ್ರೆ ನಿಂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಒಂದು ಎರಡು ಸತಿ ಎರಡು ಕ್ಷೇತ್ರದಲ್ಲಿ ರಾಮನಗರ ಅಲ್ಲಿ ಮಂಡ್ಯ ಅಲ್ಲಿ ಪೆಟ್ಟು ಕೊಟ್ಟಿದ್ದಾರೆ, ಅವ್ರಿಗೆ ಅನುಭವ ಎಲ್ಲ ಆಗಿದೆ ಸರ್.
ಹ್ಮ್ ಓಕೆ, ಹೇಳಿ ಸರ್, ಓಟೆಲ್ಲ ಮುಗೀತಾ?
ಅವರು.
ಮುಗಿ ಸರ್,
ಮುಗೀತು. ಸೊ ಆರಾಮಾಗಿದೆ ಇವಾಗ ಚನ್ನಪಟ್ಟಣ?
ಆರಾಮಾಗೈತೆ. ಮಳೆ ಹೋಗಿ ಮಳೆ ಬತ್ತಲ್ಲ, ಆರಾಮಾಗಿ ತಣ್ಣಗಾಯ್ತು ಈಗ.
ಹ್ಮ್ ಓಕೆ, ರಭಸದಿಂದ ಮಳೆ ಬಂದು ನಿಂತಂಗೆ ಆಯ್ತು ಇವಾಗ.
ರಭಸ ಈಗ ಮಳೆ ಫುಲ್ಲು ನದಿ ಹರೀತು, ಎಲ್ಲ ಮುಳುಗೋಯ್ತು ಈಗ, ಎಲ್ಲ ತಣ್ಣಗಾಯ್ತು ಈಗ.
ಹಾಂ, ಹೆಂಗಾಯ್ತಣ್ಣ, ಯಾರು ಗೆಲ್ಬೋದು ಅನ್ಸುತ್ತೆ?
ನಿಖಿಲು ನಿಖಿಲ್ ದೇವೇಗೌಡರು ಎಲ್ಲ ಮಾಡವ್ರೆ.
ಹೆಂಗೆ ಹೆಂಗ ಹೆಂಗೆ? ಹಾಂ ಹ್ಞೂ
ದೇವೇಗೌಡರು ಮಾಡಿರೋದು, ಕುಮಾರಸ್ವಾಮಿ ಮಾಡಿರೋದು, ದೇವೇಗೌಡರು ಎಲ್ಲ ಮಾಡಿರೋದು.
ಹ್ಞೂ
ಸುಮ್ಮನೆ ದೇವೇಗೌಡರು ಡ್ಯಾಮ್ ಕಟ್ಟಿಲ್ಲ, ದೇವೇಗೌಡರು ಡ್ಯಾಮ್ಗೆ ಊಟ, ನೀವು ಊಟ ಊಟ ಕೊಡ್ತೀರಿ ನೀವು.
ಹ್ಞೂ ಹ್ಮ್
ಊಟ ಕೊಡೋಕೆ ನಾ ಊಟ ತಿನ್ನಕ್ಕೆ ನಾನು ರೆಡಿ. ತಟ್ಟೆ ಇಲ್ಲ ಅಂದರೆ ತಟ್ಟೆ ಎಲ್ಲ ಯಾರು ಕೊಟ್ಟಾರೆ?
ಹ್ಮ್ ಅಂದ್ರೆ ಅಡುಗೆ ಮಾಡಕ್ಕೆ ಸಾಮಾನು ತಂದು ತಂದಿಟ್ಟಿದ್ದಾರೆ, ಇವರು ಅಡುಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಷ್ಟೇ.
ಯಾರು ಕೊಡ್ತಾರೆ ಹೇಳಿ, ನೀವು ಹೇಳಿ. ಹಾಂ ಹಾಂ ತಟ್ಟೆ ಕೊಡೋದು ಯಾರು?
ಓಕೆ, ಸರ್, ಈಗ ಯಾರು ಗೆಲ್ಬೋದು?
ನೀವು ತಗ ನೀವು ನಿಖಿಲ್.
ಯಾರು ಗೆಲ್ಬೋದು?
ನಿಖಿಲ್ ಸರ್.
ನಿಕ್.
ಓಕೆ, ಯೋಗಿಶ್ವರ್ ಸೋಲ್ಬೇಕು ಅಂದ್ರೆ ಯಾವ ವಿಷಯದಲ್ಲಿ ಅವ್ರು ಸೋಲ್ತಾರೆ?
ಇದು ಜಮೀನ್ ಅಹಮದ್.
ಇದು wrightnews.